ಟ್ರೆಂಡ್ಗಳು ಬದಲಾಗಿದೆ ಟ್ರೆಂಡ್ಗಳು ಬದಲಾಗಿದೆ ತಂತ್ರಜ್ಞಾನ ಬದಲಾಗಿದೆ ಟ್ರೆಂಡ್ ಬದಲಾಗಿದೆ ತಂತ್ರಜ್ಞಾನ ಬದಲಾಗಿದೆ ಸಿನಿಮಾ ರೂಪಗಳು ಬದಲಾಗಿದೆ ಆದರೆ ಕ್ರೇಜಿಸ್ಟಾರ್ ರವಿಚಂದ್ರನ್ ಸರ್ ಅವರ ಕ್ರೇಜ್ ಎಂದಿಗೂ ಬದಲಾಗಿಲ್ಲ ಸಂಗೀತ ಅಂದ್ರೆ ಒಂದು ಎಕ್ಸ್ಪ್ರೆಷನ್ ಅದು ಒಂದು ಅನು ಇಟ್ಸ್ ಅನ್ ಎಕ್ಸ್ಪ್ರೆಷನ್ ಸಿನಿಮಾ ಸರ್ ಸಿನಿಮಾ ಅಂದ್ರೆ ಮತ್ತೆ ನನಗೆ ಸಿನಿಮಾನೇ ಮೈ ಗಾಡ್ ನನ್ನ ಸರ್ ಸರ್ ನಿರ್ದೇಶನ ಏನ್ ನನ್ನ ಬಗ್ಗೆ ಕೇಳ್ತಾರೆ ನಾನೆಲ್ಲ ನಾನೇ ನಾನೇ ಅಂತ ಹೇಳ್ತೀನಿ ಕೇಳ್ಬೇಕಂತ ಹೇಳಿ ನಮ್ಮ ಹುಡುಗರು ಆಸೆ ಪಡ್ತಾ ಇದ್ದಾರೆ ಹುಡುಗಿರ್ ಪರವಾಗಿ ನಾನು ನಿಂತಿದ್ದೀನಿ ಹುಡುಗರ ಪರವಾಗಿ ಅವ್ರು ನಿಂತಿದ್ದಾರೆ ಹಾಗಾಗಿ ಸರ್ ನಿರ್ದೇಶನ ಅಂದ್ರೆ ಇಸ್ ಎ ಕ್ರಿಯೇಟರ್ ಆಫ್ ದಿ ವರ್ಲ್ಡ್ ಸರ್ 30 ವರ್ಷಗಳ ಹಿಂದೆ ಈಗಿರೋಂತ ಟೆಕ್ನಾಲಜಿ ಈಗ ಎಲ್ಲರೂ ಬಳಸ್ತಾ ಇದ್ದಾರೆ ಈ ಟೆಕ್ನಾಲಜಿನ ನೀವು 30 ವರ್ಷಗಳ ಹಿಂದೆನೇ ಬಳಸಿದಿರಿ ಸೋ ರೊಮ್ಯಾಂಟಿಕ್ ಅಂದ್ರೆ ನಿಮ್ಮ ಪ್ರಕಾರ ಏನ್ ಇವ್ರಿಗೆ ಕೇಳೋ ಉತ್ತರಗಳಿಗೆಲ್ಲ ಬರೀ ನಾನೇ ಹೇಳ್ಕೋಬೇಕು ನನ್ನ ಹೆಸರು ಬಿಟ್ಟು ನೀನ್ ರೊಮ್ಯಾಂಟಿಕ್ ಅಂದ್ರೆ ನೀವು ಆ ಲೋಕ್ ದೂರದಲ್ಲಿ ನೋಡ್ರೆ ಮಾಡ್ತಿರ್ತಾರೆ ಯಾರು ನೋಡ್ರೆ ಗೊತ್ತಾಗುತ್ತೆ ಅದೇ ರೊಮ್ಯಾಂಟಿಕ್ ಅಂತ ಎಷ್ಟು ಇಷ್ಟ ಅಲ್ಲ ಮೇಡಮ್ ನೀವು ನನಗೆ ಕೊಟ್ಟಿರೋ ಹೆಸ್ರುಗಳ್ನೇ ಬಿಟ್ಬಿಟ್ಟು ಅದಕ್ಕೆ ಅರ್ಥ ಏನು ಅರ್ಥ ಏನು ಅಂದ್ರೆ ನಾನು ಏನು ಅರ್ಥ ಹೇಳ್ಲಿ ನನ್ಗೆ ನೀವೇ ನನಗ್ ಏನ್ ಹೇಳ್ತೀರಿ ಅಂತ ಹೇಳಿ ನಮ್ಮ ಅಭಿಮಾನಿಗಳು ಕೇಳ್ತಾ ಇದ್ದಾರೆ ಕನಸುಗರ ನೀವು ಕೊಟ್ಟಿರೋ ಬಿರುದ್ದು ಅದು ನನಗೆ ಅದು ನಿಮ್ಗೆ ಎಷ್ಟು ಇಷ್ಟ ಅಂತ ಕೇಳ್ತಾ ಇದ್ದಾರೆ ಅಯ್ಯೋ ನೀವು ಪ್ರತಿ ಒಂದು ನಂದೇ ಅದು ನನ್ನ ಟ್ಯಾಗ್ ಲೈನ್ಸ್ ಅದು ಅದು ಸರ್ ತಮ್ಮ ಮುಂಬರುವಂತಹ ಸಿನಿಮಾ ಸರ್ ಐ ಆಮ್ ದ ಗಾಡ್ ದ ಕ್ರೇಜಿ ಆ ಒಂದು ಪೋಸ್ಟರ್ ನೋಡ್ದ್ ಮೇಲೆ ರೋಮಾಂಚನ ನಡೆಸ್ಬಿಡ್ತ ಸರ್ ವಿಶೇಷ ಏನಂತಂದ್ರೆ ಕ್ಯಾಮರಾಮನ್ ಅನ್ನ ಹೊರತುಪಡಿಸಿ ಕತೆ ಚಿತ್ರಕತೆ ಸಂಭಾಷಣೆ ಸಾಹಿತ್ಯ ಸಂಗೀತ ನಿರ್ದೇಶನ ಪ್ರತಿಯೊಂದರೂ ಕೂಡ ಭಾಗಿಯಾಗಿದ್ರಿ ಈ ಸಿನಿಮಾದಲ್ಲಿ ಬಹಳಷ್ಟು ಬಹುಪಾತ್ರ ನಿಮ್ದಿದೆ ವಿಶೇಷ ಏನಪ್ಪಾ ಅಂದ್ರೆ ಹಾಡುಗಳು ಆ ಸಿನಿಮಾದಲ್ಲಿ ಇದಾವೆ ಅಂತ ಹೇಳಿ ಬಹಳಷ್ಟು ಆ ಸಿನಿಮಾದ ಬಗ್ಗೆ ಒಂದೆರಡು ಮಾತು ಸರ್ ಅದೇ ನಾನು ಭಾಷಣ ಮಾಡ್ಬೇಕಾದ್ರೆ ಹೇಳ್ಬಿಡ್ತೀನಿ ಆಗ್ಲಿ ಸರ್ ಆಗ್ಲಿ ಸರ್ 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 ನೀವು ಮುಂಬರುವಂತಹ ತಂತ್ರಜ್ಞಾನರಿಗೆ ಅಥವಾ ಮುಂಬರುವಂತಹ ಕಲಾವಿದರಿಗೆ ನಿಮ್ಮ ಕಡೆಯಿಂದ ಸಂದೇಶ ಅಥವಾ ನಿಮ್ಮ ಮಾತುಗಳು ಎಲ್ಲ ಒಟ್ಟಿಗೆ ಭಾಷಣ ಮಾಡಬೇಕಾರೆ ಹೇಳ್ಬಿಡ್ತೀನಿ ಅದು ಅಲ್ವಾ ಸರ್ ನೀವು ಮಾತಾಡ್ತೀನಿ ಗೊತ್ತಿದೆ ಓಕೆ ಇವರು ಕೇಳದ್ರೆ ಬಿಡಿ ಮಾತಾಡೋಣಾ चलो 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 ಮಾತಾಡೋಣಾ ಸರ್ ಒಂದು ರಿಕ್ವೆಸ್ಟ್ ಇದೆ ನೀವು ಮಾತಾಡೋದಂತೂ ಎಲ್ಲರಿಗೂ ಗೊತ್ತು ಬಟ್ ನಮ್ಮ ಹುಡುಗರ ಆಸೆ ಏನು ಅಂತಂದ್ರೆ ಒಂದಷ್ಟು ಸಾಂಗ್ ಗಳಿಗೆ ನೀವು ಪರ್ಫಾರ್ಮೆನ್ಸ್ ಮಾಡಬೇಕು ಆಕ್ಚುಲಿ ಸರ್ ವೇದಿಕೆ ಮೇಲೆ ಯಾವತ್ತು ಪರ್ಫಾರ್ಮೆನ್ಸ್ ಮಾಡಲ್ಲ ಏನ್ ಪರ್ಫಾರ್ಮೆನ್ಸ್ ಇದ್ರೂ ಸಿನಿಮಾದಲ್ಲಿ ತೋರಿಸ್ತಾರೆ ಆದ್ರೆ ಇವತ್ತು ನಮ್ಮ ಇಲ್ಲ ಎಲ್ಲ ಪರ್ಫಾರ್ಮೆನ್ಸ್ ಮಾಡಕ್ ಆಗೋದಿಲ್ಲ ಮಾತಾಡ್ತೀನಿ ಬನ್ನಿ ಬನ್ನಿ ಖುಷಿಯಾಗಿ ಮಾತಾಡೋಣ ಎಲ್ಲ ಚಳಿಯಲ್ಲಿ ಕೂರ್ಸಿದ್ರಿ ಇಷ್ಟೊತ್ತು ಕೂರ್ಸಿದ್ರ ಪಾಪ ಅವ್ರನ್ನು ಬೇಜಾರು ಮಾಡಿದೆ ಎಲ್ರಿಗೂ ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಕೂತಿರುವ ಶ್ರೀ ಶ್ರೀ ಸ್ವಾಮೀಜಿಯವರು ಎಲ್ಲ ಇಲ್ಲಿ ನಾನು ತುಂಬ ಪರಿಚಯ ಇರೋರು ನಮ್ಮ ದುರ್ಯೋಧನವರು ಏನು ಹೆಸ್ರಿಗೆ ತಕ್ಕಾಗಿ ಇದ್ದೀರಾ ಸರ್ ನೀವು ಕಿರೀಟ ಒಂದು ಹಾಕ್ಬಿಟ್ರೆ ಹಂಗೆ ಇರ್ತೀರ ನೀವು ಎಲ್ರಿಗೂ ದೊಡ್ಡ ನಮಸ್ಕಾರ ಸರ್ ನಿಮ್ಗಳು ನೋಡಿದಾಗ ಒಂದು ಖುಷಿ ಆಗೋದು ಏನು ಹೇಳ ನಾನು ನೀವು ಅದು ನನ್ನ ಮೇಲೆ ಅದೇನು ಅಭಿಮಾನ ಇಟ್ಟಿದ್ದರೋ ಅದೇನು ಪ್ರೀತಿ ಇಟ್ಟಿದ್ರು ಒತ್ತಿನಲ್ಲಿ ನಿಮ್ಮ ಮಾತು ಕೇಳ್ತಿರ್ಬೇಕಾದ್ರೆಲ್ಲ ನಮ್ಮ ಅಪ್ಪ ಅಮ್ಮ ನೆನಪ ಬಿಡ್ತಾರೆ ಸರ್ ಯಾಕಂದರೆ ನಾನು ನಾನು ಏನಾದರೂ ಇಷ್ಟು ದೂರ ಬಂದಿದ್ದರೆ ನೋಡಿ ಮೈಯೆಲ್ಲ ರೋಮಾಂಚನ ಆಗೋಯ್ತು ನನಗೆ ನಮ್ಮ ಅಪ್ಪ ಅಮ್ಮನೇ ಕಾರಣ ಬೇರೆ ಯಾರೂ ಇಲ್ಲ ನಮ್ಮ ಅಪ್ಪ ಒಬ್ಬರೇ ಏನೂ ಗೊತ್ತಿಲ್ಲದರ ನನಗೆ ಸಿನಿಮಾ ಡೈರೆಕ್ಷನ್ ಮಾಡಕ್ಕೆ ಬಿಟ್ರು ಒಂದು ಕೋಟಿ ಖರ್ಚು ಮಾಡಿದ್ರು ಏನೋ ನನ್ನ ಮಗ ಆಸೆ ಪಟ್ಟಿದ್ದೀನಿ ಮಾಡಲಿ ಬಿಡು ಅಂದರು ಅದು ಇವತ್ತು ಇಷ್ಟು ದೂರ ಕರ್ಕೊಂಬಂದಿದೆ ನಿಮ್ಮನ್ನೆಲ್ಲ ಸೇರಿಸಿದೆ ಅಂದರೆ ಅದಷ್ಟಕ್ಕೂ ಅವರೇ ಕಾರಣ ಬೇರೆ ಏನೂ ಇಲ್ಲ ಅವರು ತೋರಿಸಿರೋ ಪ್ರೀತಿನೇ ಒಂದು ವೇದಿಕೆ ಹತ್ತಬೇಕಾದ್ರೆ ಈಗ ನಾನು ಯಾವ ವೇದಿಕೆಯಲ್ಲಿ ಇಷ್ಟೊತ್ತು ಕೂರೋದೇ ಇಲ್ಲ ಫಸ್ಟ್ ಆಫ್ ಆಲ್ ಸಿಟ್ ಮಾಡ್ಕೊಂಡು ಓಡೋಗ್ಬಿಡ್ತೀನಿ ನಾವು ಹಿಂಗೆ ಮೈ ಮೇಲೆ ಬೀಳ್ತಾರೆ ಓಡೋಗ್ಬಿಡ್ತೀನಿ ಯಾಕಂದರೆ ನನಗೆ ಈ ಬ್ಯಾಕ್ ಪೇನ್ ಇರೋದ್ರಿಂದ ಎಲ್ಲಿ ಯಾರಾದರೂ ತಟ್ಬಿಟ್ಟು ಮತ್ತೆ ಸೊಂಟ ಸೈಡಿಗೆ ಹಾಕ್ಬಿಡ್ತಾರೆ ಅನ್ನೋ ಬೇಜಾರು ನನಗೆ ಅದಕ್ಕೆ ಅರ್ಧ ಏನು ಮಾಡ್ತೀನಿ ಓಡೋಗ್ಬಿಡ್ತೀನಿ ಅರ್ಧ ಬೇಡವೇ ಬೇಡ ಈ ಸಾವಾಸನೆ ಬೇಡ ಅಂತ ಬಟ್ ಕೆಲವು ವೇದಿಕೆಗಳು ನಮ್ಮನ್ನು ಕೂರಿಸುತ್ತೆ ಏನು ಕೂರಿಸಂದ್ರೆ ಇಂಥವ್ರ ಪಕ್ಕದಲ್ಲಿ ಕೂತಿರ್ಬೇಕಾದ್ರೆ ನಾವು ಪುಣ್ಯ ಮಾಡಿರಬೇಕು ಯಾಕಂದ್ರೆ ನೆನಪುಗಳನ್ನ ಕೆದಕದಕ್ಕೆ ಎಲ್ಲರೂ ಕೈಲೂ ಆಗೋದಿಲ್ಲ ಅದು ಅದು ಕೆಲವರು ಪ್ರೀತಿಯಿಂದ ಮಾತ್ರ ಸಾಧ್ಯ ಈ ವೇದಿಕೆಗೆ ಬಂದ ತಕ್ಷಣ ನಿಮ್ಮನ್ನು ನೋಡ್ತಿರ್ಬೇಕಾದ್ರೆ ನಾನು ಪ್ರತಿ ಸಾರಿ ಎಲ್ಲರೂ ಸ್ಟೇಜಿಗೆ ಬಂದರೆ ನನಗೆ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗಬೇಕು ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗಬೇಕು ಆದರೆ ಆ ಸ್ಟೇಜಿಗೆ ನಾನು ಪುಣ್ಯ ಮಾಡಿದ್ದೆ ಆ ಸ್ಟೇಜಲ್ಲಿ ಇರೋದು ಅರ್ಹತೆ ಅಂತ ನಾನು ಕೂತಿರ್ತೀನಿ ಒಂದು ಸ್ವಲ್ಪ ಹೊತ್ತದು ಅದು ತುಂಬ ಖುಷಿಯಾಗಿದೆ ಇವತ್ತು ಈ ಸ್ಟೇಜಲ್ಲಿ ಸರ್ ನಿಮ್ಗೆ ಅರವತ್ತೊಂಬತ್ತು ಆಯಿತು ಅಂತ ಹೇಳಿದ್ರು ಹುಟ್ಟಬದ ಶುಭಾಶಯಗಳು ಸರ್ ನಾವು ಸ ಕಲಾವಿದರು ಏಜ್ ಹೇಳ್ಕೊಳ್ಳೋಲ್ಲ ನಮ್ದು ಹೇಳ್ಕೊಳ್ಳೋದಿಲ್ಲ ಸಾರ್ ಅರವತ್ತೈದು ಅರವತ್ತೈದು ಅಂತ ಹೇಳಿದ್ರು ನನಗೆ ಇವಾಗ ಇಪ್ಪತ್ತೈದು ಸರ್ ನಾನು ಇಪ್ಪತ್ತೈದು ದಾಟೇ ಇಲ್ಲ ನಾನು ದಾಟೋದು ಇಲ್ಲ ಹಂಗಿರೋದು ನಿಮ್ಗೆ ಏಳು ಜನ ಮಕ್ಕಳು ಅಂತ ಹೇಳಿದ್ರು ಅಲ್ಲೇ ನಿಮ್ಮ ತಾಕತ್ತು ಗೊತ್ತಾಗೋಯ್ತು ಸರ್ ನಮಗೆ ಜಾಯಿಂಟ್ ಫ್ಯಾಮಿಲಿ ನೀವು ನಾನು ಅದೇ ಹೇಳಿದೆ ಒಂದು ಫ್ಯಾಮಿಲಿ ಜಾಯಿಂಟ್ ಫ್ಯಾಮ್ಲಿಯಲ್ಲಿ ಇಷ್ಟು ಜನ ಇರಬೇಕಾದ್ರೆ ಒಟ್ಟಿಗೆ ಇರಬೇಕಾದ್ರೆ ಪುಣ್ಯ ಮಾಡಿರ್ಬೇಕು ಒಂದು ಮನೆಯಲ್ಲಿ ಯಾವಾಗಲೂ ವಯಸ್ಸಾದವರೊಬ್ಬರು ಅನುಭವ ಪಟ್ಟವ್ರು ಇರಬೇಕು ಒಂದು ಚಿಕ್ಕ ಕೂಸು ಮನೇಲಿ ಓಡಾಡ್ತಿರ್ಬೇಕು ಅದು ಮನೆ ತುಂಬಿರುತ್ತೆ ಅಂತ ಯಾವಾಗಲೂ ಹೇಳೋದು ನಾವು ಅವಾಗಲೇ ಅದು ಮನೆ ಅಂತ ಹೇಳೋದು ಆ ಥರ ಒಂದು ಜಾಯಿಂಟ್ ಫ್ಯಾಮಿಲಿ ಇರಬೇಕು ಈಗಿನ ಕಾಲದಲ್ಲಿ ಎಲ್ಲ ಆಚೆ ಕಳಿಸ್ಬಿಡ್ತೀವಿ ವಯಸ್ಸಾದವರು ಅಪ್ಪ ಅಮ್ಮದಿಂದ ಬಿಟ್ಬಿಡ್ತೀರಾ ಇಲ್ಲ ಮದುವೆ ಮಾಡ್ಕೊಂಡು ಬೇರೆ ಓಟಾಗ್ತೀರಾ ಅದು ಸಂಸಾರ ಇಲ್ಲ ಒಂದು ಮನೆ ಆಗ್ಬೇಕಾದ್ರೆ ಕುಟುಂಬ ಅಂದಮೇಲೆ ಏನಾದಾಗ್ಲಿ ಒಟ್ಟಿಗೆ ಒಟ್ಟಿಗಿರ್ತಿರಲ್ಲ ಅದು ನಿಜವಾದ ಕುಟುಂಬ ಇದು ನೋಡಿ ಇದು ನೋಡಕ್ಕೆ ಎಷ್ಟು ಚಂದ ಕಾಣಿಸುತ್ತೆ ಅಲ್ವಾ ನಮ್ಮೂರು ಅಂತ ಅನ್ಸುತ್ತೆ ನಮ್ಮೂರು ಜನ ಅನ್ಸುತ್ತೆ ನಾವು ಅಂತ ಅನಿಸುತ್ತಲ್ಲ ಅದು ಕುಟುಂಬ ಅಂದರೆ ಅದು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ ಹುಟ್ಟೋದು ಯಾಕೆ ಸಾಯೋದು ಯಾಕೆ ಅಂತ ನಾವು ಹೇಳ್ತಿದ್ದೀವಿ ಸರ್ ನಾವೊಂದು ಹಾಡು ಬರಿಬೇಕಾದ್ರೆ ನಾನು ಹಂಸಲಾಕ ಯಾವಾಗ ಹಾಡು ಬರೆಯೋ ಕೂತ್ರೆ ಎರಡೇ ನಿಮಿಷ ಹಂಸಲಾಕ ಸಮಯ ತಗೊಳ್ಳೋದಿಲ್ಲ ಪಟ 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 ಅಂತ ಹಾಡು ಬರೆಯೋರು ಆದರೆ ಶಾಂತಿ ಕ್ರಾಂತಿಯಲ್ಲಿ ಹುಟ್ಟೋದು ಯಾಕೆ ಸಾಯೋದಕ್ಕೆ ಬರೆಯೋದಕ್ಕೆ ಮಾತ್ರ ಎರಡು ದಿವಸ ತಗೊಂಡ್ರು ಹಾಡು ಬರೆಯೋದಕ್ಕೆ ನಾನು ಯಾವ ಲೈನ್ ಹಾಕೋರು ಒಪ್ತಾನೆ ಇರಲಿಲ್ಲ ಅದು ಈ ಲೈನ್ ಬರೋವರೆಗೂ ಒಪ್ಪಿರಲಿಲ್ಲ ಅದು ಇವತ್ತಿಗೆ ಸಾರ್ಥಕ ಅನ್ಸೋದು ಯಾಕಂದರೆ ಮನುಷ್ಯ ಅಂದಮೇಲೆ ಒಂದು ಜನಕ್ಕೆ ಒಂದಷ್ಟು ಜನಕ್ಕೆ ದುಡ್ಡು ಕೊಟ್ಟು ಸಹಾಯ ಮಾಡ್ಬೋದು ಇಲ್ಲ ಬೇರೆ ಥರ ಸಹಾಯ ಮಾಡ್ಬೋದು ಅವೆಲ್ಲ ಸಹಾಯಕ್ಕಿಂತ ಒಬ್ಬ ಮನುಷ್ಯನಲ್ಲಿರೋ ಟ್ಯಾಲೆಂಟನ್ನು ಗುರುತಿಸಿ ಅವನಿಗೆ ಕಿರೀಟ ಹಾಕಿ ಅವನಿಗೆ ಮೆರವಣಿಗೆ ಮಾಡಿಸೋದಿದೆಯಲ್ಲ ಅದಕ್ಕಿಂತ ದೊಡ್ಡ ಕೆಲಸ ಯಾವುದು ಇಲ್ವೇ ಇಲ್ಲ ಅದನ್ನು ನೀವು ಒಂಬತ್ತು ವರ್ಷದಿಂದ ಮಾಡ್ಕೊಂಬಂದಿದ್ದೀರಾ ಅಂತ ಗೊತ್ತಾಯಿತು ಯಾಕಂದ್ರೆ ನಾವೆಲ್ಲ ಎಷ್ಟೋ ಸರಿ ಓದ್ದಾಡ್ತೀವಿ ನಮ್ಮಲ್ಲಿ ಒಂದು ಆ ಕಲೆ ಇರುತ್ತೆ ಆ ಕಲೆನ ಗುರ್ಸೋರು ಯಾರು ಇಲ್ವಾ ನಮ್ಮನ್ನ ನಮ್ಮನ್ನು ಯಾರು ಕರ್ಕೊಂಡೋಗಲ್ವ ಅಂತ ಆದರೆ ಇವತ್ತು ಬಂದಿರೋ ಟಿ ವಿ ಆಗಿರ್ಬೋದು ಇಲ್ಲ ಇವ್ರು ನಡೆಸೋಂಥ ಕಾರ್ಯಕ್ರಮಗಳಿರ್ಬೋದು ಎಲ್ಲೋ ಮೂಲೆಯಲ್ಲಿ ಹಳ್ಳಿಯಲ್ಲಿ ಎಲ್ಲೋ ಬಡತನದಲ್ಲಿ ಎಲ್ಲೋ ಒಂದು ಕೂತಿರೊ ಒಬ್ಬ ಕಲೆಗಾರನ್ನ ಕರ್ಕೊಂಬಂದು ಅವ್ನಿಗೆ ಒಂದು ವೇದಿಕೆ ಕೊಟ್ಟು ಅವನ ಗುರುತಿಸಿ ಕಳಿಸ್ತಿರಲ್ಲ ಅದಕ್ಕಿಂತ ಒಂದು ದೊಡ್ಡ ಕೆಲಸ ಯಾವುದು ಇಲ್ಲವೇ ಇಲ್ಲ ಸರ್ ಸಾವಿರ ಲಕ್ಷ ದುಡ್ಡು ಕೊಡ್ಬೋದು ಸರ್ ಬಟ್ ನೀವು ಈ ಮಾಡೋ ಕೆಲಸ ದೊಡ್ಡ ಪುಣ್ಯ ಕೊಡುತ್ತೆ ಸರ್ ನೀವು ನೂರು ವರ್ಷ ಬಾಳ್ತೀರಾ ಸರ್ ನಿಮ್ಮ ಕುಟುಂಬನ ಅಷ್ಟೇ ಚೆನ್ನಾಗಿರುತ್ತೆ ಸರ್ ಅದರ ಎರಡನೇ ಮಾತೇ ಇಲ್ಲ ಯಾಕಂದರೆ ನಮ್ಮಪ್ಪ ಯಾವಾಗಲೂ ಒಂದೇ ಮಾತು ಹೇಳೋರು ರೇ ಸಂತೋಷ ಅನ್ನೋದು ನೀನು ನಗೋದಲ್ಲ ಕಣೋ ಕಣ ನಿನ್ನಿಂದ ಅವ್ರ ಮುಖದಲ್ಲಿ ನಗು ಬಂದರೆ ಅದು ನಿಜವಾದ ಸಂತೋಷ ಅಂತ ಹೇಳೋರು ಅದು ನಮ್ಮಪ್ಪ ನನಗೆ ಜಾಸ್ತಿ ಏನು ಪಾಠ ಮಾಡಿಲ್ಲರಿ ನಮ್ಮ ಅಪ್ಪ ನೋಡ್ಕೊಂಡೇ ಬೆಳ್ಕೊಂಬಂದ್ ನಾನು ನಮ್ಮಪ್ಪ ಯಾವತ್ತೂ ಕೂತ್ಕೊಂಡು ಕೈ ಒಂದು ದಿವ್ಸನೂ ನಮ್ಮಪ್ಪ ನನಗೆ ಬೈದಿದ್ದು ನೆನಪಾಗೋದಿಲ್ಲ ನನಗೆ ಹಂಗೆ ಬೆಳ್ಕೊಂಬಂದ್ಬಿಟ್ಟೆ ನಾನು ಈಗ ಲೋಕ ಮಾಡಿ ನಲ್ವತ್ತು ವರ್ಷ ಆಗೋಯ್ತು ಮಧ್ಯದಲ್ಲಿ ಈ ದೇವ್ರು ಇರ್ತಾರಲ್ಲ ಅವ್ನು ನಮಗೆ ಪರೀಕ್ಷೆ ಕೊಡ್ತಾನೆ ಇರ್ತೇನೆ ನಾವು ಪರೀಕ್ಷೆನ ಶಿಕ್ಷೆನ ಅಂತ ನಾವೇ ತಿಳ್ಕೊಬೇಕು ನಾನು ಯಾವಾಗಲೂ ಅಂದ್ಕೊಳ್ಳೋದು ದೇವ್ರು ಏನಾದ್ರೂ ಒಂದು ಕೊಟ್ಟರೆ ಅವನು ನನಗೆ ಪರೀಕ್ಷೆ ಇದ್ದಾನೆ ಅವನು ತಳ್ತಾನೆ ನೂಗ್ತಾನೆ ತುಳಿತಾನೆ ಪರೀಕ್ಷೆ ಮಾಡ್ತಾ ಹೋಗ್ತಾನೆ ಅದನ್ನು ಶಿಕ್ಷೆ ಅಂತ ಯಾವತ್ತು ಅಂದ್ಕೋತೀವೋ ಅವತ್ತು ಮನುಷ್ಯ ಸೋತ ಬಿಡ್ತಾನೆ ಬಟ್ ನಾನು ಅದನ್ನು ಇವತ್ತರ್ಗು ಪರೀಕ್ಷೆ ಅಂತ ಅಂದ್ಕೊಂಡೆ ಮುಂದುವರ್ಕೊಂಡ್ಬಂದಿದ್ದೀನಿ ನಾನು ನಮ್ಮದು ನಮ್ಮ ತಾಕತ್ತು ಪರೀಕ್ಷೆ ಮಾಡ್ತಾ ಕೂತವನು ಅವನು ಅಂತ ಅದು ಈ ಎರಡೂವರೆ ವರ್ಷ ಹಿಂದೆ ನನ್ನ ಮಕ್ಕಳು ಮದುವೆ ಮುಗಿದ ತಕ್ಷಣ ನನ್ನ ತಲೆಯಲ್ಲಿ ಇದ್ದಿದ್ದು ನಾನು ಮತ್ತೆ ಒಂದು ಲೋಕ ಸಿನಿಮಾ ಮಾಡಲೇಬೇಕು ಅದು ಮಾಡಬೇಕು ಅಂದರೆ ನಾನು ಫಸ್ಟ್ ತಗೊಂಡಿದ್ದ ಡಿಸಿಷನ್ ಏನು ಅಂದರೆ ನಾನು ನನ್ನ ಕುಟುಂಬದ ಜೊತೆ ಇರಬಾರ್ದು ನನ್ನ ಹೆಂಡತಿಯ ಜೊತೆ ಇರಬಾರ್ದು ನನ್ನ ಮಕ್ಕಳ ಜೊತೆ ಇರಬಾರ್ದು ನಾನು ನನ್ನ ಸಿನಿಮಾ ಜೊತೆ ಇರಬೇಕು ನಾನು ನನ್ನ ಜೊತೆ ಇರಬೇಕು ನನ್ನ ಜೊತೆ ಆ ಶಿವ ಇರಬೇಕು ಇಷ್ಟೇ ಸೊ ಎರಡೂವರೆ ವರ್ಷದಿಂದ ನಿಮಗೆ ಮತ್ತೆ ಒಂದು ಪ್ರೇಮ್ ಲೋಕ ಹತ್ರ ಒಂದು ಸಿನಿಮಾ ಕೊಡೋದಕ್ಕೆ ನಾನು ನನ್ನ ಕುಟುಂಬನ ಸ್ಯಾಕ್ರಿಫೈಸ್ ಮಾಡೀನಿ ತ್ಯಾಗ ಮಾಡಿದ್ದೀನಿ ಅದಕ್ಕೆ ನಾನು ಒಪ್ಪನೇ ಕೆಲಸ ಮಾಡಿದ್ದೀನಿ ಒಪ್ಪನೇ ಕೆಲಸ ಮಾಡಬೇಕು ಅನ್ನೋ ದುರಾಂಕಾರ ಅಲ್ಲ ಅಹಂಕಾರ ಅಲ್ಲ ಇವತ್ತು ಯಾರು ಕೂರೋದಿಲ್ಲ ಕೆಲಸ ಮಾಡೋದಕ್ಕೆ ಹಸಿವಿಲ್ಲ ಯಾರಿಗೂ ಇವತ್ತು ಆದರೆ ನನಗೆ ಮೂರಲ್ಲಿ ಉಟ್ಕೊಂಡಿದ್ದ ಹಸಿವು ಇವತ್ತವರೆಗೂ ಕಡಿಮೆ ಆಗಿಲ್ಲ ಸಿನಿಮಾ ಅಂದರೆ ಹಸಿವು ನನಗೆ ಏನೋ ಮಾಡಬೇಕು ಏನೋ ಮಾಡಬೇಕು ಮಾಡಬೇಕು ನೀವು ಮತ್ತೆ ಅನ್ಕೊಬೋದು ಏನೇ ಹದಿನೈದು ವರ್ಷ ಏನು ಕಿಸೀಲೇ ಇಲ್ವಲ್ಲ ನೀವು ಅಂತ ಅನ್ಕೊಬೋದು ಅದು ಏನೂ ಕಿಸಿಯೋಕ್ಕಾಗೋದಿಲ್ಲ ಕೆಲವು ಸರಿ ಆಗೋದಿಲ್ಲ ಅಂದರೆ ಸರ್ವೈವಲ್ ಸ್ವಲ್ಪ ದಿವಸ ಬದುಕಿದ್ರೆ ಸಾಕು ಕುಟುಂಬದ ಬರ್ಡನ್ಸ್ ಇರುತ್ತೆ ಫೈನಾನ್ಷಿಯಲ್ ಇರುತ್ತೆ ಸ್ವಲ್ಪ ಸಂಪಾದನೆ ಮಾಡ್ಕೊಂಡು ಹಂಗಂಗೆ ಬದುಕ್ಬಿಡೋಣ ಸಾಕು ಅನಿಸ್ಬಿಡ್ತು ಆದರೆ ಎರಡೂವರೆ ವರ್ಷದಿಂದ ಅನಿಸಿದ್ದು ನನಗೆ ಸಾಕು ಬದುಕಿದ್ದು ಬದುಕಂಗಿದ್ರೆ ನೀನು ಅನ್ಕೊಂಡಂಗೆ ಬದುಕು ಇಲ್ಲಾಂದರೆ ಸಿನಿಮಾನೆ ಮಾಡಬೇಡ ಮಾಡಿದ್ರೆ ನೀನು ಅನ್ಕೊಂಡಂಗೆ ಸಿನಿಮಾ ಮಾಡು ಅಂತ ಆವಾಗ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಐ ಆಮ್ ಗಾಟ್ ದ ಕ್ರೇಜಿ ಅಂತ ಅದಕ್ಕೆ ತಕ್ಕಾಗೆ ನಾನು ಇವತ್ತಿಗೂ ಮೂರುವರೆ ಗಂಟೆಗೆ ಎದ್ದೊಳೋದು ನಾನು ಬೆಳಗ್ಗೆ ಮೂರುವರೆ ಗಂಟೆಗೆ ಎದ್ದೊಳ್ತೀನಿ ರಾತ್ರಿ ಯಾವಾಗ ಮಲಗ್ತೀನಿ ನನಗೆ ಗೊತ್ತಿರಲ್ಲ ಯಾವಾಗಲೇ ಸೋಫಾ ಮೇಲೆ ಮಲಗಿದ್ದೀನಿ ಮತ್ತೆ ಎದ್ದು ಕೂತ್ಕೊಳ್ತೀನಿ ನನ್ನ ಜೊತೆ ಇರೋದು ಒಬ್ಬನೇ ಲಾ ಮಹಾದೇವ ಶಿವ ಒಬ್ಬನೇ ನನ್ನ ಜೊತೆ ಟ್ರಾವೆಲ್ ಮಾಡ್ತಿರೋದು ಅವ್ನು ಕೆಲಸ ಮಾಡಿಸ್ತಾ ಇದ್ದಾನೆ ನಾನು ಮಾಡ್ಕೊಂಬಂದಿದ್ದೀನಿ ಮೂವತ್ತೈದು ಹಾಡು ಹೇಳಿದ್ರು ಸುಮಾರು ಹಾಡುಗಳಿದೆ ಮ್ಯೂಸಿಕ್ ಇದೆ ಇಡೀ ಪಿಚ್ಚರು ನಿಮ್ಮ ಜೀವನದಲ್ಲಿ ಅಂಥ ಅನುಭವ ಮತ್ತೆ ಸಿಗೋದೇ ಇಲ್ಲ ಇವತ್ತಿಲ್ಲಿ ವೇದಿಕೆ ಮೇಲೆ ಇರ್ತೀನಿ ನೆನಪಿಟ್ಕೊಳ್ಳಿ ನಾನು ಹೇಳಿರ್ತೀನಿ ಎರಡೂವರೆ ವರ್ಷ ನಿಮ್ಮನ್ನು ಟ್ರಾನ್ಸ್ ಕರ್ಕೊಂಡು ಹೋಗಿದೆ ನೀವೆಲ್ಲ ಇಲ್ಲಿ ಕೂತಿದ್ದಿರೋ ಹಂಗೆ ಹಿಂಗೆ ಮಹಾದೇವ ಶಿವ ಅಂದ್ಕೊಂಡು ನೀವು ಮೆರಿಲಿಲ್ಲ ಅಂದರೆ ನನ್ನ ಹೆಸರು ಬದಲಾಯಿಸ್ರಿ ಕ್ರೇಜಿಸ್ಟಾರೇ ಅಲ್ಲ ನಾನು ಅದು ಇವತ್ತು ವೇದಿಕೆ ಮೇಲೆ ಹೇಳಿರ್ತೀನಿ ನಾನು ಅಂದರೆ ಎರಡೂವರೆ ವರ್ಷ ಅಂದರೆ ನಾನೂರು ದಿವಸ ಶೂಟಿಂಗ್ ಮಾಡಿದ್ದೀನಿ ನಾನು ಸಿನಿಮಾನ ನಾನೂರು ದಿವಸ ಒಂದು ಕೆಲಸ ಒಂದು ಕಾಸ್ಟ್ಯೂಮ್ ಡಿಸೈನಿಂದ ಹಿಡ್ದು ಡೈಲಾಗ್ಸಿಂದ ಹಿಡ್ದು ಲಿರಿಕ್ಸಿಂದ ಹಿಡ್ದು ಸಂಗೀತ ಇಂದ ಹಿಡ್ದು ಎಲ್ಲ ನಾನು ಒಬ್ಬನೇ ಮಾಡಿರೋದು ಇದು ದುರಾಂಕಾರ ಅಂತ ಅಂದ್ಕೊಳ್ಳಿ ಅಹಂಕಾರ ಅಂದ್ರೆ ಅಂದ್ಕೊಳ್ಳಿ ನನಗೆ ಅದೇನು ಬೇಜಾರಿಲ್ಲ ಬಟ್ ನಾನು ಒಬ್ಬನೇ ಮಾಡಿದ್ದೀನಿ ಮಾಡಿರೋ ಕೆಲಸ ಕೂಡ ನೀವು ನೋಡಿದಾಗ ಗೊತ್ತಾಗುತ್ತೆ ಆ ಕೆಲಸ ಏನು ಮಾಡಿದೆ ಏನು ಮಾಡ್ಸಿದ್ದಾನೆ ಅವ್ನು ನನ್ನ ಕೈಯಲ್ಲಿ ಅನ್ನೋದು ಗೊತ್ತಾಗುತ್ತೆ ಯಾಕಂದರೆ ಒಬ್ಬ ಮನುಷ್ಯನ ಧೈರ್ಯ ಬೇಕು ಐ ಆಮ್ ಗಾಡ್ ದ ಕ್ರೇಜಿ ಅಂತ ಹೇಳ್ಕೋಬೇಕಾದ್ರೆ ಅವ್ನು ನನ್ನ ಕೈಯ್ಯಲ್ಲಿ ಹೇಳ್ಸಿದ್ದೇನೆ ಆ ಮಾತನ್ನ ಸೊ ಅದು ಆ ಪಿಚ್ಚರ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಒಂದು ಹೆಣ್ಣಿನ ಬಗ್ಗೆ ಮಾಡಿದ್ದಿನ ಸಿನ್ಮಾ ನೋಡಿ ನಿಮಗೆಲ್ಲ ನಿಮಗೆಲ್ಲ ಗೊತ್ತಾಗುತ್ತೆ ಐ ತಿಂಕ್ ನಿಮ್ಗೆ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಸ್ಟಾರ್ಟ್ ಆಗಿದೆ ಒಂದು ಚಿಕ್ಕದಾಗಿ ಕೊಟ್ಟಿನ ಒಂದು ಕೊಟ್ಟು ನಾನು ಆ್ಯಕ್ಚುಲಿ ಶಿವರಾತ್ರಿ ದಿವಸದಿಂದ ಪ್ರಚಾರ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ ಇಡೀ ಕರ್ನಾಟಕದಲ್ಲಿ ಎರಡೂವರೆ ಗಂಟೆ ಕಾನ್ಸರ್ಟ್ ಮಾಡಿಕೊಂಡೇ ಸಿನಿಮಾ ಪ್ರಚಾರ ಮಾಡೋದದು ಆ ಸಿನಿಮಾ ಪ ಸಾಂಗ್ಸ್ನ ತಗೊಂಡು ಎಲ್ಲ ಕಡೆ ಬರ್ತೀನಿ ನಾನು ಎರಡೂವರೆ ಗಂಟೆ ನಂದೇ ಮ್ಯೂಸಿಕಲ್ ಕಾನ್ಸರ್ಟ್ ಬರುತ್ತೆ ಎಲ್ಲ ಕಡೆ ಅವಾಗ ನಿಮಗೆ ಆಟೋಮೆಟಿಕಾಗಿ ಸೌಂಡ್ ಏನು ಸಿನಿಮಾ ಏನು ಇವನು ಸುಮ್ಮನೆ ಬುರ್ಡೆ ಬಿಡ್ತಾಯಿದ್ದಾನೆ ಅನ್ನೋದೆಲ್ಲ ಗೊತ್ತಾಗೋದು ನಿಮಗೆ ನಾನು ಬಂದಾಗ ನಾನು ಯಾವ ಸಿನಿಮಾನು ಬಂದು ಕೂತ್ಕೊಂಡು ನಾನು ಹಂಗೆ ಮಾಡಿದ್ದೀನಿ ಹಿಂಗೆ ಮಾಡಿದ್ದೀನಿ ಅಂತ ಹೇಳಲ್ಲ ಬಟ್ ಈ ಒಂದು ಹದಿನೈದು ವರ್ಷ ಏನು ಕಿಸ್ತಿಲ್ವಲ್ಲ ನಾವು ಅದರಿಂದ ಅವ್ರಿಗೆ ಅನ್ಕೋಬೋದು ಇನ್ನು ಸುಮ್ಮನೆ ಮತ್ತೆ ಬಿಡ್ತಾ ಇದ್ದೇನೆ ಅಂತ ಇಲ್ಲ ನಾನು ಯಾವ ಯಾರನ್ನೂ ಸಿನಿಮಾಗೆ ಬಂದು ನೋಡಿ ಬೇಡ್ಕೊಳ್ಳೋ ಕೆಲಸ ನನಗೆ ಗೊತ್ತೇ ಇಲ್ಲ ನನ್ನ ಸಿನಿಮಾನ ನಾನು ಯಾವತ್ತೂ ಹಿಂಗೆ ಕೈ ಕಟ್ಕೊಂಡು ನೋಡಿರಿ ಹೆಂಗೆ ಸಿನಿಮಾ ಮಾಡಿದ್ದೀನಿ ಅಂತ ಹೇಳಿ ಅಭ್ಯಾಸ ಸಿನಿಮಾ ಹೇಗೆ ಮಾಡಿದ್ದೀನಿ ಅಂತ ಇವತ್ತಿಗೂ ಒಬ್ಬನು ಕೇಳಿಲ್ಲ ನಾನು ನನ್ನ ಸಿನಿಮಾ ಆಗಿಲ್ಲ ಅಂದರೆ ನನಗೆ ಗೊತ್ತಾಗುತ್ತೆ ಓ ನಾನು ಈ ಸಿನ್ಮಾದಲ್ಲಿ ದಾಡಿ ತಪ್ಪಿದ್ದೀನಿ ನಾನು ಅಂತ ಆದರೆ ಈ ಸಿನಿಮಾ ನಾನು ಕೈ ಕಟ್ಕೊಂಡು ಥೇಟ್ರ್ ಮುಂದೆ ಸುಮ್ಮನೆ ನಿಂತಿರ್ತೀನಿ ನಿಮಗೆ ಗೊತ್ತಾಗುತ್ತೆ ಹೇಗೆ ಸಿನಿಮಾ ಮಾಡಿದ್ದೀನಿ ಅಂತ ನೀವೆಲ್ಲ ಬನ್ನಿ ಅರವತ್ತು ವರ್ಷ ನಿಮ್ಮ ವಯಸ್ಸು ಎಷ್ಟಾಯಿತು ನನ್ನ ವಯಸ್ಸು ಎಷ್ಟಾಯಿತೋ ನಮ್ಮ ಸಂಸ್ಥೆಗೆ ಅಷ್ಟೇ ವಯಸ್ಸಾಗಿದೆ ರೀ ಅರವತ್ತು ವರ್ಷದಿಂದ ನಾವು ಬರೀ ನಿಮಗೆ ಸಿನಿಮಾ ಮಾಡೋದು ಒಂದು ಬಿಟ್ಟರೆ ಬೇರೆ ಏನೂ ಕಲ್ತಿಲ್ಲ ನಾವು ನಮ್ಮ ಅಪ್ರಾಣಿಗೆ ನಾವು ದುಡ್ಡು ಮಾಡೋದೇ ಕಲ್ತಿಲ್ಲ ನನ್ನ ಜೋಬಲ್ಲಿ ದುಡ್ಡು ಇಟ್ಕೊಳ್ಳೋಕೆ ಬರಲ್ಲ ರೀ ಜೋಬ್ ತೂತಾಗ್ಬಿಡ್ತೀನಿ ನಂದು ಏನಕ್ಕೆ ಅಂದರೆ ಈ ಜೋಬಲ್ಲಿ ದುಡ್ಡು ಇಟ್ಟರೆ ನನಗೆ ಟೆನ್ಷನ್ ಸ್ಟಾರ್ಟ್ ಆಗ್ಬಿಬಿ ಖರ್ಚು ಮಾಡಿಬಿಡ್ಬೇಕು ನಾನು ನನಗಿರೋಕ್ಕೆ ಆಗಲ್ಲ ನೀವು ನಾಳೆ ಬೆಳಗ್ಗೆ ನೂರು ಕೋಟಿ ಕೊಡಿ ನಾಳೆ ಒಂದು ದಿವ್ಸ ಖರ್ಚು ಮಾಡಿ ಹಾಕ್ಬಿಡ್ತೀನಿ ನನಗೆ ದುಡ್ಡು ಇಟ್ಕೊಳ್ಳೋ ಶೋಕಿನೇ ಇಲ್ಲ ರೀ ಯಾಕಂದ್ರೆ ಈ ಹೃದಯದಲ್ಲಿ ನೀವು ತುಂಬಿಕೊಂಡಿದ್ದೀರಾ ಈ ಪ್ರೀತಿ ತುಂಬಿಕೊಂಡಿದ್ದೀರಾ ಇದ್ರ ಮಧ್ಯೆ ಆ ದುಡ್ಡು ಏನಕ್ಕೂ ಪ್ರಯೋಜನ ಇಲ್ಲ ನನಗೆ ನಾನು ಒಂದೇ ಒಂದು ದಿವಸ ನಾನು ಬಂದಿದ್ದ ಜೀವನದಲ್ಲಿ ಇವತ್ತುವರೆಗೂ ನನ್ನದು ಇವತ್ತರ್ಗು ದುಡ್ಡು ಬೇಕು ಅಂತ ಇಲ್ಲ ರೀ ನನಗೆ ದುಡ್ಡುಗೆ ದುಡಿಬೇಕು ಅಂತ ಅನಿಸಿಲ್ಲ ಸಿನಿಮಾ ಮಾಡಬೇಕು ರಂಜಿಸ್ಬೇಕು ಖುಷಿ ಕೊಡಬೇಕು ನೀವು ನಕ್ಕದಾಗ ಪಟ್ಟಷ್ಟು ದುಡ್ಡು ನೋಡಿದಾಗ ಖುಷಿ ಪಟ್ಟೇ ಇಲ್ಲ ನಾನು ಯಾವತ್ತು ಸೊ ಆ ಮಾತು ನಾನು ಇವತ್ತು ಮತ್ತೆ ಹೇಳ್ತೀನಿ ಆ ಮತ್ತೆ ಪ್ರೇಮ್ ಲೋಕ ದಿನಗಳು ಮತ್ತೆ ಶುರು ಆಗುತ್ತೆ ಬಹುಶಃ ಇದೊಂದು ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ ವೇದಿಕೆಗಳ ಮೇಲೆ ಎಲ್ಲರೂ ಕೇಳ್ತಾನೆ ಇದ್ದಾರೆ ನೀವು ಆವಾಗಲೂ ಹೇಳಿದ್ರಿ ಇವಾಗಲೂ ಹೇಳಿದ್ರಿ ಅಂತ ಹೌದು ಹೇಳ್ತೀನಿ ಅಂದರೆ ಅದಕ್ಕೆ ಸಮಯ ಬರಬೇಕು ಇವಾಗ ಸಮಯ ಬಂದ್ಬಿಡ್ತು ಯಾಕಂದರೆ ಪಿಕ್ಚರ್ ಮುಗ್ದೋಯ್ತು ಇವಾಗ ಈ ಪಿಕ್ಚರ್ ಮುಗ್ದಿದ್ದರೆ ಇನ್ನೇನು ಫೈನಲ್ ಸ್ಟೇಜಸ್ ಎಲ್ಲಿದ್ದೀನಿ ಇನ್ನು ಬರ್ತಡೇಗೆ ಗುರಿ ಇಟ್ಟಿದ್ದೀನಿ ಮಾಡಬೇಕು ಅಂತ ಒಂದು ವಾರ ಹೆಚ್ಚು ಕಡಿಮೆ ಅಲ್ಲಿ ಇಲ್ಲಿ ನಿಮಗೆ ತಂದು ಐ ಆಮ್ ಗಾಟ್ ದ ಕ್ರೇಜ್ ಅನ್ನೋ ಒಂದು ಸಿನಿಮಾನ ಕೊಡ್ತೀನಿ ನೀವೆಲ್ಲ ನೋಡ್ತೀರಾ ನೀವು ನೋಡಿದ್ಮೇಲೆ ವಾಪಸ್ ಕರೀರಿ ಅಲ್ಲಿ ಬಂದು ನಿಂತ್ಕೊಂಡು ಹಾಡು ಹೇಳ್ತೀನಿ ನಾನು ಇಲ್ಲಲ್ಲ ಅಲ್ಲಿ ಬರ್ತೀನಿ ನಿಮ್ಗೇ ಇರ್ತೀನಿ ನಾನು ಒಟ್ನಲ್ಲಿ ನಿಮ್ಮನ್ನೆಲ್ಲ ನೋಡಿ ತುಂಬ ಸಂತೋಷ ಆಯ್ತು ರೀ ಸರ್ ತುಂಬ ಖುಷಿ ಆಯಿತು ನೀವು ಮಾಡೋ ಕೆಲಸದ ಮೇಲೆ ಖುಷಿ ಆಯಿತು ಇನ್ನೊಂದಷ್ಟು ಕಲೆಗಾರನ್ನ ಬೆಳೆಸಿ ಸರ್ ನೂರು ವರ್ಷ ಏನು ಸರ್ ನೀವು ಬದುಕೇ ಇರ್ತೀರ ಯಾವಾಗ ಮನುಷ್ಯ ಜೀವನದಲ್ಲಿ ಭೂಮಿ ಮೇಲೆ ಬದುಕಿರೋದಲ್ಲ ಸರ್ ಮನಸ್ಸಲ್ಲಿ ಬದುಕಿರಬೇಕು ಅಲ್ವಾ ನಾವು ಇರ್ತೀವೋ ಹೋಗ್ತೀವೋ ಬಟ್ ಮನಸ್ಸಲ್ಲಿ ಬದುಕಿರ್ತಾನಲ್ಲ ಅವ್ನು ಶಾಶ್ವತ ಆ ಕೆಲಸ ನೀವು ಮಾಡ್ತಾಯಿದ್ರಿ ಸರ್ ದೇವ್ರು ಒಳ್ಳೇದು ಮಾಡಲಿ ಸರ್ ಎಲ್ಲರಿಗೂ ತಾಕತ್ತು ಕೊಡಲಿ ಎಲ್ಲ ಥ್ಯಾಂಕ್ ಯು ಇಷ್ಟೊತ್ತು ಚಳಿಯಲ್ಲಿ ಕೂತಿದ್ರಿ ನನಗೂ ಚಳಿ ಆಗ್ತಿದೆ ರೀ ಯಾವಾಗಲೂ ಕೋಟ್ ಹಾಕೊಂಬರೋನು ನಮ್ಮ ಹುಡುಗ್ ಬ್ಲ್ಯಾಕ್ ಆ್ಯಂಡ್ ಬ್ಲಾಕಲ್ಲಿ ಚೆನ್ನಾಗಿ ಕಾಣಿಸ್ರಿ ಹಂಗೆ ಬಾ ಅಂದ ಸರಿ ಓಕೆ ಬಾ ಅಂತ ಬಂದು ಇಲ್ಲಿ ಬಂದ ಮೇಲೆ ಗೊತ್ತೆ ಚಳಿ ಆಗ್ತಿದೆ ಕೋಟ್ ತರ್ಸೋಣ ಅಂದ್ಕೊಂಡೆ ಆಮೇಲೆ ನಿಮ್ಮನ್ನೆಲ್ಲ ನೋಡಿದೆ ರೀ ಇವರೆಲ್ಲ ಕೂತಿರ್ಬೇಕು ರೀ ನಾವೆಂತ ನಾವ್ಯಾ ಕೂತ್ಕೋಬಾರ್ದು ಚಳಿಯಲ್ಲಿ ಅಂತ ಕೂತಿದ್ದೀನಿ ನಾನು ಏನಾದ್ರೂ ನಿಮ್ಮ ನನ್ನ ತುಂಬ ಸಂತೋಷ ಆಯ್ತು ರೀ ಥ್ಯಾಂಕ್ ಯು ಸರ್ ಅರುಣ್ ಅವರು ನೋಡಿ ಇವರು ಇವರು ಸುಮ್ಮನೆ ಒಂದು ಸುಮ್ಮನೆ ಅವರು ಬಂದು ಒಂದು ಸರಿ ನೋಡಿದಕ್ಕೆ ಬಂದಿದ್ದಾಯ್ತು ನಾನು ಅಷ್ಟೇ ಅವ್ರು ಬಂದು ತೋರಿಸಿದ್ದು ಪ್ರೀತಿ ನಾನು ಬಂದು ಮಾತಾಡ್ಸೋರು ನಾನು ರಾತ್ರಿ ಹನ್ನೊಂದು ಗಂಟೆ ಎಲ್ಲ ಯಾವ ಫಂಕ್ಷನ್ ಬರೋಲ್ಲ ಸ್ವಾಮಿ ನಾನು ಬೇಕಾದ್ರೆ ಏಳು ಗಂಟೆಗೆ ಬರ್ತೀನಿ ಒಂಬತ್ತು ಗಂಟೆಗೆ ಹೊಟ್ಟು ಹೋಗ್ತೀನಿ ಅಂದರೆ ಮತ್ತು ಅವರು ಹೇಳಿದ್ರು ಇಲ್ಲೊಂದು ಕಾರ್ಯಕ್ರಮ ನಡುತ್ತೆ ಸರ್ ಸಂಗೀತದ ಕಾರ್ಯಕ್ರಮ ನಡೀತೆ ನೀವು ಬರಬೇಕು ಅವ್ರಿಗೆಲ್ಲ ನೀವು ಆಶೀರ್ವಾದ ಮಾಡಬೇಕು ಅಂದರು ಆಯಿತು ಹಂಗಾರೆ ಸರಿ ಓಕೆ ಅಂತ ಬಂದಿದ್ದು ಇದೇ ಫಸ್ಟ್ ಫಂಕ್ಷನ್ ರಾತ್ರಿ ಹನ್ನೆರಡು ಗಂಟೆ ಓಡಾಡೋ ಟೈಮಲ್ಲಿ ಕೂತಿರೋದಂದ್ರೆ ಇದೇ ಫಸ್ಟ್ ಟೈಮ್ ನಾನು ಬರೀ ಆ ಪಕ್ಷ ನಿಮ್ಗಳಿಗೋಸ್ಕರ ಇದ್ದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಅದು ಫೋಟೋ ಇತ್ತಲ್ಲ ಹಾಕಿ ಅಷ್ಟೇ ಅದು ಅದೇ ಅದೇನು ಪರವಾಗಿಲ್ಲ ಹಾಕ್ದವ್ರೆ ನಡೆಯುತ್ತೆ ಆಡೆಲ್ಲ ರೀ ನಾನು ನೀವು ನೋಡ್ರಿ ನೀವು ಆಗ್ಲಿ ಈಗ ಎಲ್ ಇಡಿ ಒಳಗಡೆ ಮುಂದೆ ಬರುವಂತಹ ನಮ್ಮ ನೆಚ್ಚಿನ ಡಾಕ್ಟರ್ ವಿ ರವಿಚಂದ್ರನ್ ಸರ್ ಅವರ ಸಿನಿಮಾದ ಒಂದು ಪ್ರೋಮೋ ಪೋಸ್ಟರ್ ಬರ್ತಾ ಇದೆ ಎಲ್ ಇ ಡಿಯಲ್ಲಿ ಬರ್ತಾ ಇದೆ ತಾವೆಲ್ಲ ನೋಡಬಹುದು ನಮ್ಮ ಕ್ರೇಜಿ ಸ್ಟಾರ್ ಡಾಕ್ಟರ್ ವಿ ರವಿಶಂಕರ್ ಅವರ ಬರುವಂತಹ ಸಿನಿಮಾ ಐ ಆಮ್ ದ ಗಾಡ್ ದ ಕ್ರೇಜಿ ಚಿತ್ರದ ಒಂದು ಪೋಸ್ಟರ್ ಬೈ ರೋಮಾಂಚನವನ್ನ ಮೂಡಿಸುವಂತಹ ಪೋಸ್ಟರ್ ಇದಾಗಿದ್ದು ನಾವು ತಪ್ಪದೆ ಈ ಸಿನಿಮಾವನ್ನ ಥಿಯೇಟರ್ ಅಲ್ಲಿ ನೋಡಬೇಕು ಧನ್ಯವಾದಗಳು ಜೋರಾಗಿ ಚಪ್ಪಾಳೆ ನಾವು